ನಮ್ಮ ಚಂದನವನದ ಹೆಮ್ಮೆಯ ತಾರೆ ಕೇವಲ ಚಂದನವನ ಮಾತ್ರವಲ್ಲ ರಾಷ್ಟ್ರದ ವಿವಿಧ ಭಾಷೆಗಳಲ್ಲೂ ಕೂಡ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿರುವಂತಹ ಶ್ರದ್ಧಾ ಶ್ರೀನಾಥ್ ನಮ್ಮ ಜೊತೆ ಇವತ್ತು ಇಂಡಿಯಾ ಟುಡೇ ಮೈಂಡ್ ರಾಕ್ಸ್ ನಲ್ಲಿ ಭಾಗಿಯಾಗಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಶ್ರದ್ಧಾ ಇಂಡಿಯಾ ಟುಡೇ ಮೈಂಡ್ ರಾಕ್ಸ್ ನಲ್ಲಿ ಭಾಗಿಯಾಗಿದ್ದಕ್ಕಾಗಿ ಹೇಗೆ ಅನಿಸ್ತು ಹೇಗಿತ್ತು ಅನುಭವ ಥ್ಯಾಂಕ್ ಯು ಇಷ್ಟು ಒಳ್ಳೆ ಇಂಟ್ರೊಡಕ್ಷನ್ ತುಂಬಾ ಥ್ಯಾಂಕ್ಸ್ ತುಂಬಾ ಖುಷಿ ಆಯಿತು ಕೇಳಿ ಬಟ್ ಹೇಗಿತ್ತು ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು ಎನರ್ಜಿ ಟಾಪ್ ನಾಟ್ಸ್ ಟಾಪ್ ಲೆವೆಲ್ ಅಲ್ಲಿ ಯೂನಿವರ್ಸಿಟಿ ಪ್ರೆಮಿಸಸ್ ನೋಡೋದು ತುಂಬಾ ಚೆನ್ನಾಗಿದೆ ಹೋಸ್ಟಿಂಗ್ ತುಂಬಾ ಚೆನ್ನಾಗಿತ್ತು ಆ ಕಾನ್ವರ್ಸೇಷನ್ ನಡೆದಿತ್ತು ತುಂಬಾ ಚೆನ್ನಾಗಿತ್ತು ಸೊ ಟು ಅಂಡ್ ತುಂಬಾ ಖುಷಿ ಬಟ್ ಕೇಳಲೇಬೇಕು ಯಾಕೆಂತಂದ್ರೆ ನಾನು ಬಹಳಷ್ಟು ಜನ ಜೊತೆ ಮಾತನಾಡ್ತಾ ಇರ್ತೀನಿ ಈಗ ವೆನ್ ಇಟ್ ಕಮ್ಸ್ ಟು ಜರ್ನಲಿಸಮ್ ಸುಮಾರು ಜನ ಜರ್ನಲಿಸಮ್ ಅನ್ನ ಹೊರತುಪಡಿಸಿ ಓದಿರ್ತಾರೆ ಕ್ವಾಲಿಫಿಕೇಶನ್ ಬೇರೆ ಇರುತ್ತೆ ಬಟ್ ಬೇರೆ ಒಂದು ಪ್ರೊಫೆಷನ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ ಐ ಹರ್ಡ್ ದಟ್ ನೀವು ಲಾ ಗ್ರಾಜುಯೇಟ್ ಕಾನೂನನ್ನ ಓದಿದ್ದೀರಿ ಕಾನೂನಿಗೂ ಆಕ್ಟಿಂಗಿಗೂ ಎಲ್ಲಿಂದ ಎಲ್ಲಿಯ ಸಂಬಂಧ ಅಂತ ಹೇಳಿ ನನಗೊಂದು ಸ್ವಲ್ಪ ಗೊತ್ತಾಗಬೇಕಾಗುತ್ತೆ ವೀಕ್ಷಕರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇದೆ ಅಂತ ಅನ್ಸುತ್ತೆ ನೀವು ಆಕ್ಚುಲಿ ನೀವು ಕೋರ್ಟ್ಸಿಗೆ ಹೋದ್ರೆ ಅಲ್ಲಿ ಪ್ರೆಸೆಂಟ್ ಮಾಡೋ ಕೇಸ್ ಅದ್ರಲ್ಲಿ ಏನ್ ಡ್ರಮ್ಯಾಟಿಕ್ಸ್ ಇರುತ್ತೆ ಅದ್ರಲ್ಲಿ ಇರಬೇಕು ಆವಾಗಲೇ ಆ ಇಂಪ್ಯಾಕ್ಟ್ ಜೋಕ್ಸ್ ಸೈಡ್ ಎಸ್ ಏನು ಸಂಬಂಧ ಇಲ್ಲ ಅದು ಹೇಗೋ ಅದು ನನ್ನ ಹಣೆ ಬರ ಆರ್ ವಾಸ್ ರಿಟನ್ ಇನ್ ಮೈ ಫೇಟ್ ಬಟ್ ಕಾಲೇಜ್ ಟೈಮ್ ಅಲ್ಲಿ ಲಾ ಓದ್ತಿದ್ದಾಗ ನನ್ ನಾನು ನನ್ನ ಥಿಯೇಟರ್ ನಾನು ಡಿಸ್ಕವರ್ ಮಾಡಿದೆ ಅಂಡ್ ಆಕ್ಚುಲಿ ನನಗೆ ಸ್ಕೂಲ್ ಟೈಮಿಂದಾನೇ ಆಸೆ ಇತ್ತು ನಾನು ಆಕ್ಟರ್ ಆಗಬೇಕು ಅಂತ ಒಂದು ಚಿಕ್ಕ ಚಿಕ್ಕ ಆಸೆ ನನ್ಗೆ ಯಾಕೋ ಡೋರ್ ನಾಕ್ ಮುಚ್ಚಿಬಿಟ್ಟು ಮಿರರ್ ಮುಂದೆ ನಿಂತ್ಕೊಂಡು ಏನೋ ಒಂದು ನಿನ್ನೆ ಅಮ್ಮ ಸೀರಿಯಲ್ ನೋಡ್ತಿರೋ ಒಂದು ಸೀನನ್ನು ಆಕ್ಟ್ ಮಾಡೋದು ಅವೆಲ್ಲ ನಂಗೆ ತುಂಬಾ ಇಷ್ಟ ಆಯಿತು ಬಟ್ ಬೆಳೀತಾ ಬೆಳೀತಾ ಓಕೆ ತುಂಬ ಸಿಲಿ ಅನ್ನಿಸ್ತು ಹಾಗಾಗಿ ಬರ್ತೋದೆ ಆರ್ ಐ ಟ್ರೈ ಟು ಪುಷ್ ಇಡ್ ಅಸೈ ಕಾಲೇಜಿಗೆ ಮೇಲೆ ಮತ್ತೆ ಆ ಆಸೆ ಹುಟ್ಟಿತು ಆ್ಯಂಡ್ ಮೈ ಫ್ರೆಂಡ್ಸ್ ಪುಷ್ ಮಿ ಇದೆ ಸರ್ ಇಷ್ಟೆಲ್ಲ ಮಾತಾಡಿದೀಯಾ ಹೋಗಲೇಬೇಕು ನಿನ್ನ ಆಡಿಷನ್ಗೆ ಸೊ ನನ್ನ ಹೆಸರು ನನ್ನ ಕೇಳ್ದೇನೆ ನನ್ನ ಹೆಸರು ನಂಬರ್ ಎಲ್ಲ ಕೊಟ್ಬಿಟ್ಟಿದ್ದಾರೆ ಆಡಿಷನ್ಗೆ ಅಲ್ಲಿಂದ ಕಾಲ್ ಬರುತ್ತೆ ಸೊ ದಟ್ಸ್ ಹೌ ಐ ಗೇಟ್ ಮೈ ಫಸ್ಟ್ ಆಡಿಷನ್ ನಾನು ಅಲ್ಲಿಂದ ಇಲ್ಲಿವರೆಗೂ ಒಂದು ಹದಿಮೂರು ವರ್ಷ ಆಗಿದೆ ಐ ಥಿಂಕ್ ಟು ಥೌಸಂಡ್ ಲೆವೆನಲ್ಲಿ ಆಗಿದ್ದು ನನ್ನ ಮೊದಲನೇ ಆಡಿಷನ್ ಆ್ಯಂಡ್ ಇಟ್ಸ್ ಐ ಜಸ್ಟ್ ಡಿಸ್ಕವರ್ಡ್ ಇಟ್ ಆ್ಯಂಡ್ ನನ್ನ ಡೈಲಿ ಆಕ್ಚುಲಿ ನಾನು ಡೈಲಿ ಥ್ಯಾಂಕ್ ಯು ಹೇಳಬೇಕು ಯಾರೇನು ಹೇಳಬೇಕು ಗೊತ್ತಿಲ್ಲ ಬಟ್ ಆ ಒಂದು ಆಡಿಷನ್ ನನ್ನ ಫ್ರೆಂಡ್ಸ್ ಸೈನ್ ಅಪ್ ಮಾಡಿರ್ಲಿಲ್ಲ ಅಂದರೆ ಮೇ ಬಿ ಬಹುಶಃ ನಾನು ಹೋಗ್ತಾನೆ ಇರಲಿಲ್ಲ ಬಹುಶಃ ನಾನು ಇಲ್ಲಿ ನಿಂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇರಲಿಲ್ಲ ಸೊ ಇಟ್ ರಿಯಲಿ ಫೀಲ್ಸ್ ಲೈಕ್ ಗಾಡ್ಸ್ ಪ್ಲೇ ಯು ನೋ ಲೈಕ್ ಯಾರೋ ಕೈ ಇದೆ ಇದರಲ್ಲಿ ಅಂಡ್ ದೇ ಹ್ಯಾವ್ ಡನ್ ಇಟ್ ಫಾರ್ ಮೀ ಸೋ ಯಾ ಬಟ್ ಭಾರತೀಯ ನ್ಯಾಯ ಸಮಿತಿ ಪುಸ್ತಕ ಏನಾದರೂ ಒಂದು ರೌಂಡ್ ಹಿಂಗೆ ತಿರು ಹಾಕಿದಿರಾ ಏನಾದರೂ ಚಾನ್ಸ್ ಇಲ್ಲ ಫುಲ್ಲಿ ನಾನು ಕೆಲಸ ಬಿಟ್ಟಿದ್ದಿ ನಾನೇ ಎಲ್ಲ ಮರ್ತು ಬಿಟ್ಟೆ ನಾನು ಬಿಕಾಸ್ ನನಗೆ ಮಾತ್ರ ಗೊತ್ತಿತ್ತು ನಾನು ಮತ್ತೆ ತಿರುಗಿ ಲಾ ಕಡೆ ನೋಡಲ್ಲ ಸೊ ಎಸ್ ಇಲ್ಲ ಮಾಡಿಲ್ಲ ನಾವು ನೀವು ನೀವು ಆ್ಯಕ್ಟ್ ಮಾಡಿದಂತಹ ಯೂಟರ್ನ್ ಮೂವಿಯನ್ನು ನೋಡಿದ್ರೆ ಯು ಪ್ಲೇಡ್ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ರೋಲ್ ಅನ್ನ ಪ್ಲೇ ಮಾಡಿ ಬಹಳಷ್ಟು ಜನ ಮಾತನಾಡ್ತಾರೆ ಏನಪ್ಪ ಇದು ತೋರಿಸಿದ್ದೇ ತೋರಿಸ್ತಾರೆ ಹಾಕಿದ್ದನ್ನೇ ಹಾಕ್ತಾರೆ ಅದು ಹೇಳಿದ್ದನ್ನೇ ಹೇಳ್ತಾರೆ ಅನ್ನುವಂತ ಒಂದು ಮಾತಿದೆ ಸೊ ನೀವು ಆ ಕ್ಯಾರೆಕ್ಟರ್ ಅನ್ನ ಪ್ಲೇ ಮಾಡುವಂತಹ ಸಂದರ್ಭದಲ್ಲಿ ನ್ಯಾಚುರಲಿ ಒಂದು ಪರಕಾಯ ಪ್ರವೇಶ ಅಂತ ಹೇಳಿ ಹಾಗೆ ಆಗುತ್ತೆ ಯಾವುದೇ ಒಂದು ಪಾತ್ರವನ್ನ ಮಾಡುವಂತಹ ಸಂದರ್ಭದಲ್ಲಿ ಹೌ ಡಿ ಯು ಫೀಲ್ ಪ್ಲೇಯಿಂಗ್ ಯುನೋ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಒಂದು ಕ್ಯಾರೆಕ್ಟರ್ ಅನ್ನ ಪ್ಲೇ ಮಾಡುವಂತ ಸಂದರ್ಭದಲ್ಲಿ ಹೌ ಡಿಡ್ ಯು ಫೀಲ್ ನಿಜ ಹೇಳಬೇಕಂದ್ರೆ ಆವಾಗ ಇನ್ನ ಚಿಕ್ ಹುಡುಗಿ ನಾನು ಅಂಡ್ ಈ ಇದೆಲ್ಲ ನನ್ಗೆ ಆಗ್ತಿದೆ ನನಗೆ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಪವನ್ ಕುಮಾರ್ ಅವ್ರ ಜೊತೆ ನಾನೇ ಹೀರೋಯಿನ ಅಂಡ್ ಯು ನೋ ಲೈಕ್ ನನಗೆ ಹೀರೋನ ಕರೀರಿ ಅಂತ ಮೆಸೇಜ್ ಬರೋ ಬರೋ ಬಂದಾಗ ಇಷ್ಟು ಲೈಕ್ ಇಟ್ ವಾಸ್ ಆಲ್ ಸೋ ಸರಿಯಲ್ ಟು ಮೀ ನನಗೆ ಸೊ ಆವಾಗಂತೂ ಯೋಚಿಸ್ನೇ ಯೋಚಿಸ್ಲೇ ಇಲ್ಲ ನನಗೆ ಬರೀ ಸ್ಕ್ರಿಪ್ಟ್ ಇತ್ತು ಪ್ರಿಪೇರ್ ಹೇಗೆ ಮಾಡಬೇಕು ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಹತ್ರ ಹೋಗಿ ಡಿಸ್ಕಸ್ ಮಾಡೋದ ಸರ್ ಹೇಗೆ ಕೆಲಸ ಮಾಡ್ತಿರೋ ಅವೆಲ್ಲನೂ ಇರಲಿಲ್ಲ ಜಸ್ಟ್ ಓಕೆ ಕೊಟ್ಟಿದ್ದಾರೆ ಏನೇ ಆಗ್ಲಿ ಅಂದ್ರೆ ಡೋಂಟ್ ಡಿಸಪಾಯಿಂಟ್ ಯುವರ್ ಸೆಲ್ಫ್ ಜಸ್ಟ್ ಡೋಂಟ್ ಮಿಸ್ ದಿಸ್ ಆಪರ್ಚುನಿಟಿ ಬಿಕಾಸ್ ಇದು ಯಾವಾಗ ಬರುತ್ತೋ ಮತ್ತೆ ಬರುತ್ತಾ ಅಲ್ವಾ ದಿಸ್ ನೋ ಇದು ಹಾಗಾಗಿ ನಾನು ನಿಜ ಹೇಳ್ಬೇಕಂದ್ರೆ ಯೋಚಿಸ್ಲೇ ಇಲ್ಲ ಇಟ್ ವಾಸ್ ಆಲ್ ವೆರಿ ಕಣ್ ಬಿಟ್ಕೊಂಡು ಎಲ್ಲಾ ನೋಡ್ತಾ ಇದ್ದೆ ಅವಾಗ ಇದು ಕ್ಯಾಮ್ರಾ ನಾ ಓ ಇದು ಹೆಂಗ್ ಇದೇನ್ ಮಾಡ್ತಿದ್ದಾರೆ ಸೊ ಐ ವಾಸ್ ವೆರಿ ಕ್ಯೂರಿಯಸ್ ಐ ವಾಸ್ ಯಂಗ್ ನೈವ್ ಇನೋಸೆಂಟ್ ಅಂಡ್ ವೆರಿ ಕ್ಯೂರಿಯಸ್ ಸ್ನೇಹಿತ್ರ ಜೊತೆ ಸುತ್ತಾಡಕ್ಕೆ ಸಮಯ ಸಿಗ್ತಾ ಇದೆಯಾ ಮಾಡ್ತೀನಿ ಸಮಯ ಮಾಡ್ತೀನಿ ಏನೇ ಎಷ್ಟೇ ಟ್ರಾವೆಲ್ ಇದ್ರು ಟೈಮ್ ಸಿಕ್ಕು ಬಿಡುತ್ತೆ अस्टेन थ्री फैसले अस्ट बिजी टाइम सिद्धू सुस्ती ओ ने mm. बंदे मत म दिन हम बो मेर बट नो ऐल लाइक मै फ्रेंड्स मीट मू आर अमार्मल पर्सन हू हाजिंग जॉब यु नो ಆಗಿತ್ತು ಅಂತ ಹೇಳಿ ಈಗ ಮಹಿಳಾ ಪಾತ್ರಗಳನ್ನ ತುಂಬ ತಲೆ ಎತ್ತಿ ನೋಡಬಹುದಾದಂತಹ ಒಂದು ಸ್ಥಾನ ಈಗ ಸಿಕ್ಕಿದೆ ಅಂತ ಹೇಳಿನ್ಸುತ್ತೆ ಸೊ ಹೌ ಡಿ ಯು ಸಿನ್ಸಿಷನ್ ಏನು ಪುರುಷ ಪ್ರಧಾನದಿಂದ ಈಗ ಮಹಿಳಾ ಪ್ರಧಾನಕ್ಕೆ ಮೂವ್ ಆಗ್ತಾ ಇರುವಂತದ್ದು ಒಳ್ಳೇದು ಅಂತ ಅನ್ಸುತ್ತಾ ಅಥವಾ ಬ್ಯಾಲೆನ್ಸ್ಡ್ ಆಗಿದ್ರೆ ಒಳ್ಳೇದು ಅಂತ ಅನ್ಸುತ್ತಾ ವಾಟ್ ಯು ಫೀಲ್ ಒಳ್ಳೇದು ಒಂದ್ ಮಠಕ್ಕೆ ಆಡಿಯನ್ಸ್ಗೂ ಇಷ್ಟ ಆಗ್ತಿದೆ ಇಂಥ ಫಿಲ್ಮ್ಸ್ ಅಂತ ಗೊತ್ತಾಗುತ್ತೆ ಬಿಕಾಸ್ ದೇ ವಿ ಆರ್ ಮೇಕಿಂಗ್ ಫಿಲ್ಮ್ಸ್ ಬಿಕಾಸ್ ದಿ ಆಡಿಯನ್ಸ್ ಶೋ ಇಂಟ್ರೆಸ್ಟ್ ಇವಾಗ ಯೂ ಟರ್ನ್ ಏನಕ್ಕೆ ಹಿಟ್ ಆಯ್ತು ಅಂದರೆ ಬಿಕಾಸ್ ಇಟ್ ಜಸ್ ದ ಸ್ಟೋರಿ ದ ಸ್ಟೋರಿ ವರ್ಕ್ ದ ಪ ಪಫಾರ್ಮೆನ್ಸ್ ಇಸ್ ವರ್ಕ್ಟ್ ಹಾಗಾಗಿ ಅದರಲ್ಲಿ ಯಾರೂ ಕೇಳಲಿಲ್ಲ ಹೀರೋ ಯಾರು ಅಥವಾ ಹೀರೋನ ಹುಡ್ಕೊಂಡು ಯಾರು ಮೂವಿನ ನೋಡೋಕ್ಕೆ ಬರ್ ಬಂದಿ ಬರಲಿಲ್ಲ ಆಫ್ಕೋರ್ಸ್ ಡಿರೆಕ್ಟರ್ನ ಯುನೋ ಫಾಲೋ ಮಾಡಿ ಬಂದರು ಹಾಗೆ ಬಟ್ ಇಟ್ ವರ್ಕ್ ಬಿಕಾಸ್ ಆಫ್ ದ ಸ್ಟೋರಿ ಸೊ ವೆನ್ ನಾವು ಎಸ್ ಯುನೋ ಫಿಮೇಲ್ ಮೇಲ್ ಪ್ರೊಟ್ಯಾಗ್ನಿಸ್ಟ್ ಫಿಲ್ಮ್ಸ್ ಆಗಲಿ ಗ್ರೇಟ್ ಫಿಮೇಲ್ ಪ್ರೊಟ್ಯಾಗ್ನಿಸ್ಟ್ ಫಿಲ್ಮ್ಸ್ ಆಗಲಿ ಗ್ರೇಟ್ ಬಟ್ ಐ ಥಿಂಕ್ ಇನ್ ದಿ ಎಂಡ್ ನಮಗೆ ಇಬ್ಬರು ಇರಲಿ ಇಬ್ರಿಗೂ ಅಷ್ಟೇ ಪ್ರಾಮುಖ್ಯತೆ ಇರಲಿ ಅಷ್ಟೇ ಒಳ್ಳೆ ಲೈಕ್ ವೆಲ್ ರಿಟನ್ ಕ್ಯಾರೆಕ್ಟರ್ಸ್ ಇರಲಿ ಯು ನೋ ಐ ಥಿಂಕ್ ದ್ಯಾಟ್ ಈಸ್ ಐಡಿಯಲ್ ಸಿನಾರಿಯೋ ಆ್ಯಂಡ್ ಅದು ಆಗುತ್ತೆ ಈ ಇತ್ತೀಚೆಗೆ ಹೊಸದಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡುವಂತಹ ಯುವ ಕಲಾವಿದರಿಗೆ ಶ್ರದ್ಧಾಡ ಸಜೆಷನ್ ಏನು ಸೌಂಡ್ಸ್ ಇಂಟ್ರೆಸ್ಟಿಂಗ್ ಕಂಪೇರ್ ಮಾಡಬೇಡಿ ನಿಮ್ಮ ಜರ್ನಿನ ಆ್ಯಂಡ್ ಅವ್ರ ಜರ್ನಿನ ಬಿಕಾಸ್ ಎಲ್ಲರ ಎಲ್ರೂ ಪಾತ್ ಇಸ್ ಡಿಫ್ರೆಂಟ್ ನೀವು ನೀವ್ ತಗೊಳೋ ಡಿಸಿಷನ್ಸ್ ಬೇರೆದಾಗಿರುತ್ತೆ ನಿಮ್ಗೆ ಲೈಫಲ್ಲಿ ಅಥವಾ ನಿಮ್ಗೆ ಕರಿಯರ್ ಬೇಕಾಗಿರೋದು ಡಿಫ್ರೆಂಟ್ ಆಗಿರುತ್ತೆ ಅವ್ರಿಗೆ ಬೇಕಾಗಿರೋದು ಡಿಫ್ರೆಂಟ್ ಆಗಿರುತ್ತೆ ಸೊ ಬೇರೆಯವ್ರನ್ನ ನೋಡಿ ಅಯ್ಯೋ ನಾವು ಒಟ್ಟಿಗೆ ಶುರು ಮಾಡಿದ್ದು ಬಟ್ ಅವ್ರು ಅಷ್ಟು ದೂರ ಹೋಗ್ಬಿಟ್ರಲ್ಲ ನಾನು ಎಲ್ಲಿದ್ದೀನಿ ಅದು ಮಾಡಕ್ ಹೋಗ್ಬೇಡಿ ಬಿಕಾಸ್ ಇನ್ ದಿ ಎಂಡ್ ಇಫ್ ಯು ಆರ್ ನೀವ್ ಡಿ ಇಫ್ ಯು ಆರ್ ವರ್ಕಿಂಗ್ ಆಸ್ ಅನ್ ಆಕ್ಟರ್ ಕಂಟಿನ್ಯೂಂಗ್ ಟು ವರ್ಕ್ ಆಸ್ ಅನ್ ಆಕ್ಟರ್ ಹ್ಯಾವ್ ನಾಟ್ ಕ್ವಿಟ್ ಬಿಕಾಸ್ ಅಯ್ಯೋ ನನಗೆ ಈ ಸರಿಯಾಗಿ ಆಗಿ ಬಂದಿಲ್ಲ ನಾನು ಬಿಟ್ಬಿಟ್ಟೆ ಎವ್ರಿ ಡೇ ಇಸ್ ಸ್ಟ್ರಗಲ್ ಬಟ್ ಇನ್ ದಿ ಎಂಡ್ ಇಟ್ಸ್ ವರ್ತ್ ಇಟ್ ಸೊ ಮುಂದಿನ ಪ್ರಾಜೆಕ್ಟ್ಸ್ ಕನ್ನಡದಲ್ಲಿ ಯಾವಾಗ ಮಾಡ್ತೀರಿ ವಾಪಸ್ ನೀವು ನೀವು ನಮ್ಮ ಆರು ಕೋಟಿ ಜನರನ್ನ ಕೇಳಿ ಯಾಕೆ ಶ್ರದ್ಧಾ ಮಾಡ್ತಾ ಇಲ್ಲ ಅವರೆಲ್ಲರೂ ಹೇಳ್ತಾರೆ ಬಿಕಾಸ್ ಶ್ರದ್ಧಂಗೆ ಇಷ್ಟ ಆಗೋ ಥರ ಸ್ಕ್ರಿಪ್ಟ್ಸ್ ಬರ್ತಾ ಇಲ್ಲ ಅಂಡ್ ನನ್ಗೆ ಅದು ತುಂಬಾನೇ ಇಂಪಾರ್ಟೆಂಟ್ ನಾನು ಕೆಲಸ ಮಾಡ್ದೇನೆ ಕೂತಿರ್ತೀನಿ ಬಟ್ ನನ್ಗೆ ಇಷ್ಟ ಆಗದಿರೋ ಕೆಲಸ ನನ್ಗೆ ಇಷ್ಟ ಇಲ್ಲ ಈಗ ಕೈಯಲ್ಲಿ ಎಷ್ಟು ಪ್ರಾಜೆಕ್ಟ್ಸ್ ಇದೆ ಈಗ ವರ್ಕ್ ಮಾಡ್ತಾ ಇದ್ದೀರಿ ಯಾವ ಯಾವ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ತೆಲುಗುನಲ್ಲಿ ನಲ್ಲಿ ಎರಡು ನಡೀತಾ ಇದೆ ತಮಿಳಲ್ಲಿ ಎರಡು ರೆಡಿ ಇದೆ ಹಂಗೆ ತೆಲುಗುನಲ್ಲಿ ಒಂದು ರೆಡಿ ಇದೆ ರಿಲೀಸ್ಗೆ ಸೊ ದಿಸ್ ಇಸ್ ದ ಜನರಲ್ ಸೋ ಮಚ್ ಶ್ರದ್ಧಾ ಮೈಂಡ್ ಸಿಗ್ ಬಂದಿದ್ದೀರಾ ಕೀಪ್ ರಾಕಿಂಗ್ ಅಂತ ಹೇಳಿ ಹೇಳ್ತಾ ಇದೀನಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಸ್ಪೀಕಿಂಗ್ ಟು ಕರ್ನಾಟಕ ತಕ್ ವೀಕ್ಷಕರೇ ಇದು ಶ್ರದ್ಧಾ ಶ್ರೀನಾಥ್ ಆ ನಮ್ಮೆಲ್ಲರ ನೆಚ್ಚಿನ ನಟಿ ಕರ್ನಾಟಕ ತಕ್ ಜೊತೆ ಮಾತನಾಡಿದ್ದು